ನಮಸ್ಕಾರ. ಈಗಷ್ಟೇ ನಮ್ಮ ಸಿನಿಮಾ ಇಂಡಸ್ಟ್ರಿದ ಹೊಸ hero, lover boy, chocolate hero Chikkanna ಅವ್ರ ಪಿಕ್ಚರ್ ನೋಡಿದ್ವಿ.
ಹೊಸ
ನಿಜ ಹೇಳ್ಬೇಕಂದ್ರೆ
Shahrukh Khan ಡಾರ್ಕ್ ಚಾಕ್ಲೇಟ್.
ಎರಡು ಎರಡು ಕಾಲು ಗಂಟೆ chikkanna chikkanna ಸಿನಿಮಾ ಅಂದಮೇಲೆ ನಿಮ್ಮನ್ನ ನಗಿಸ್ತಾರೆ ಅಂತ ಒಂದು ನಂಬಿಕೆ ಇಟ್ಕೊಂಡೇ ಬರ್ತೀರಾ. ಆ ನಂಬಿಕೆಯಲ್ಲೂ ಮೋಸ ಹೋಗಲ್ಲ. ಅದ್ರೆ ನಿಮ್ಗೆ ಸರ್ಪ್ರೈಸ್ ಆಗೋದೇನು ಅಂದ್ರೆ, ಒಂದು ಇಮೋಷನಲ್ ಸೀನ್ನ chikkanna ಅವರು ಎಷ್ಟು ಅದ್ಭುತವಾಗಿ ನಟನೆ ಮಾಡಿ ನಮಗೆ ನಮಗೆಲ್ಲರೂ ಒಂದು ಕ್ಷಣ ಕಣ್ಣಲ್ಲೇ ನೀರು ನೀರು ಬರಂಗ್ ಆಕ್ಟಿಂಗ್ ಮಾಡಿದ್ದಾರೆ. ನಿಜವಾಗ್ಲೂ ಅವ್ರ ಕೈಲಿ ಅಂದ್ರೆ ಹತ್ತು ಹದಿನೈದು ವರ್ಷ ನೋಡ್ತಾ ಇದೀವಲ್ಲ chikkanna ಅವ್ರನ್ನ, ಇದು ಒಂದು ಮಾಡ್ತಾರೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ. ಸೊ ತುಂಬಾ ಖುಷಿ ಆಯ್ತು. ಆಮೇಲೆ ಅವ್ರದ್ದು ಒಂದು ಸಾಂಗ್ ಅಲ್ಲಿ ನಿಜ ಹೇಳ್ಬೇಕು ಅಂದ್ರೆ ನಾನು ನಾನೊಬ್ನೇ ಅಲ್ಲ, ನಾವೆಲ್ಲರೂ ಮಾತಾಡ್ಕೋತಾ ಇದೀವಿ, Prabhudeva ತರ ಕಾಣಿಸ್ತಾರೆ,
Prabhudeva Prabhudeva
ಹೌದು, ಪ್ರಭುದೇವ್ ಅವ್ರ ತರನೇ ಸ್ಟೆಪ್ಸ್ ಹಾಕಿದ್ದಾರೆ, ಅವ್ರ ತರನೇ ಕಾಣಿಸ್ತಿದ್ದಾರೆ.
ಆ, ಅದೇ ತರ ಸ್ಟೆಪ್ಸ್ ಹಾಕಿದ್ದಾರೆ. ಸೊ ಆಗ್ಲೇ ಶಾರುಖ್ ಖಾನ್ ಆಯ್ತು, ಈಗ ಪ್ರಭುದೇವ ಅವ್ರಿಗೂ ಹೋಲಿಸ್ತಾರೆ. ಇನ್ ನೆಕ್ಸ್ಟ್ ಯಾರ್ಯಾರಿಗೆ ಹೊಟ್ಟೆ ಹೊಡಿತೀಯ chikkanna?
ಹ್ಮ್ ಎಲ್ಲ. ಆಮೇಲೆ ನಮ್ಮ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಎಲ್ಲ ಹೀರೋಗಳನ್ನ ಒಂದು ಹೋಲಿಸಿದ್ದಾರೆ, ಬಹಳ ಚೆನ್ನಾಗಿ ಅದನ್ನ ಕ್ಯಾರಿ ಮಾಡಿದ್ದಾರೆ.
ಎಲ್ಲ.
ಮೇನ್ ಥಿಂಗ್ ಅದನ್ನ ಕ್ಯಾರಿ ಮಾಡೋದು ಇಂಪಾರ್ಟೆಂಟು. ಇವಾಗ ನಮ್ಮ ದೀಪಣ್ಣಲಾಗ್ಲಿ ಅಥವಾ ಕರಿಸುಬ್ಬು ಅವರಾಗ್ಲಿ ಎಲ್ಲರೂ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿಯೊಂದು ಪಾತ್ರನೂ ಬಹಳ ಚೆನ್ನಾಗಿ ಸೃಷ್ಟಿ ಮಾಡಿದ್ದಾರೆ. ಅಂಡ್ ಡೈರೆಕ್ಟರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲೂ ಬೋರ್ ಆಗಲ್ಲ ಸಿನಿಮಾ, ನಗಿಸ್ತಾ ಇರ್ತಾರೆ, ಅಳಿಸ್ತಾರೆ, ಎಲ್ಲ ಎಮೋಷನ್ಸು ಇದೆ. ಎಲ್ಲರೂ ಬಂದು ನೋಡಿ ಹರಸಿ ಹಾರೈಸಿ ಅಂತ ಕೇಳ್ಕೊತೀವಿ.
ಆಮೇಲೆ ಹಂಗೆ ನಮ್ಮ ಧರ್ಮಣ್ಣ ಅವರು ಮತ್ತೆ ಹೀರೋಯಿನ್ ಅವರು, ಡೈರೆಕ್ಷನ್, ಪ್ರೊಡಕ್ಷನ್ ಎಲ್ಲರೂ ಅವ್ರ ಕೆಲಸ ತುಂಬಾ ಜವಾಬ್ದಾರಿ ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಸ್ಪೆಷಲಿ ನಮ್ಮ Shahrukh Khan, Shahrukh Khan, Shahrukh Khan, Shahrukh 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 Khan
ನಮ್ಮ ಚಿಕ್ಕುಗೆ ಹಾ ನಮ್ Shahrukh Khan ಇನ್ಮೇಲೆ ನಮ್ಮ ಫೋನಲ್ಲೆಲ್ಲ change ಮಾಡ್ಬಿಡ್ತೀವಿ, ಇನ್ಮೇಲೆ ನಮ್ ಶಾರುಖ್ Khan ಅಂತೇಳಿ.
Thank you, thank you so much. Sandalwood Shahrukh Khan.
ಚೆನ್ನಾಗಿ ಮಾಡಿದ್ದಾರೆ, ಸೂಪರ್.
chikkanna ಹೇಳಿ, ಗೆಳೆಯರ ಒಂದು ಸಾಥು, ಬಹಳ ದಿನಗಳ ಕನಸು, ಒಂದು ಜರ್ನಿ, ದೊಡ್ಡ ಜರ್ನಿ.
ಇಲ್ಲ, ನಿಜವಾಗ್ಲೂ ಖುಷಿ ಆಗ್ತಿದೆ. ಯಾಕೆಂದ್ರೆ ಇದೇ ಒಂಥರ ಸೆಲೆಬ್ರಿಟಿ ಶೋ ಇದ್ದಂಗಿದೆ ನನಗೆ. ಯಾಕಂದ್ರೆ ಅಷ್ಟು ಜನ ಬಂದು ಎಲ್ಲರೂ ಹರಿಸ್ತಾ ಇದ್ದಾರೆ. ಆ ಈಗ ಸಿನಿಮಾ ಬಗ್ಗೆ ನಾನ್ ಮಾತಾಡಕ್ಕಾಗಲ್ಲ, ಯಾಕೆಂದ್ರೆ ನಾನು ಆಲ್ರೆಡಿ ತುಂಬಾ ಮಾತಾಡಿದ್ದೀನಿ. ಈಗ ಏನಿದ್ರು ನಮ್ಮ ಸಿನಿಮಾ ನಿಮ್ ಮುಂದೆ ಬಂದಿದೆ, ನೀವು ನೋಡ್ಬೇಕು, ನಿಮ್ಮ ಅಭಿಪ್ರಾಯಗಳು ಹೇಳ್ಬೇಕು. ಆಮೇಲೆ ಒಂದಷ್ಟು ಬುಕ್ಕಿಂಗು ಅದು ಇದು ಅಂತ ಇದ್ರಲ್ಲ, ನಿಜವಾಗ್ಲೂ ಅದು ಖುಷಿ ಆಯ್ತು. ಯಾಕೆಂದ್ರೆ ಸ್ಟಾರ್ ಸಿನಿಮಾಗಳಿಗೆ ಅಷ್ಟೇ ಬುಕ್ಕಿಂಗು, ನಮ್ಗಳಿಗೆಲ್ಲ ಆಗಲ್ಲ ಅಂತ ನಿಜವಾಗ್ಲೂ ಹಂಗೆ ಅನ್ಕೊಂಡಿದ್ದೆ. ಬಟ್ ಯಾರ್ಯಾರು ಬುಕ್ ಮಾಡ್ಕೊಂಡು ಎಲ್ಲ ನೋಡಿದ್ದೀರಾ, ನಿಜವಾಗ್ಲೂ ತುಂಬಾ thanks. ಎಲ್ಲ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಆ ಚೆನ್ನಾಗಿದೆ ಅಲ್ವಾ ಪಿಕ್ಚರ್? ಚೆನ್ನಾಗಿದೆ ಅಲ್ವಾ?
ಏ ಸೂಪರ್, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಬಟ್ ಒಂದು chikkanna ಪರವಾಗಿ ನಾವೆಲ್ಲ ಹೇಳ್ಬೇಕು, ಯಾಕಂದ್ರೆ ಸಾಮಾನ್ಯವಾಗಿ ಒಂದು ಟಾಕ್ ಬರುತ್ತೆ ನಮ್ಮ ಇಂಡಸ್ಟ್ರಿಯಲ್ಲಿ, ಬರೀ ಬ್ಯಾಕ್ ಗ್ರೌಂಡ್ ಇರೋರು ಮಾತ್ರ ಬೆಳೀತಾರೆ ಇಂಡಸ್ಟ್ರಿಯಲ್ಲಿ ಅಂತ.
ಹ್ಮ್
ನಿಜವಾಗ್ಲೂ ತುಂಬಾ ಕಷ್ಟಪಟ್ಟು, ತುಂಬಾ ಒಂದು ಆಸೆ ಇಟ್ಕೊಂಡು, ತುಂಬಾ ಕಷ್ಟದಿಂದ ಬಂದಿರೋ chikkanna, ನೀವೆಲ್ಲರೂ ಸೇರಿ ಅವ್ರನ್ನ ಹರಿಸ್ಬೇಕು ಅಂತ ನಿಮ್ಮಲ್ಲಿ ವಿನಂತಿಸ್ಕೋತೀನಿ ಅಷ್ಟೇ.
ಕರೆಕ್ಟ್, ಸೂಪರ್.
ಅಲ್ಲ, ನಿಜವಾಗ್ಲೂ
ಹೌದು.
ಬ್ಯಾಕ್ ಗ್ರೌಂಡ್ ಇಲ್ದೇ ಇರೋ
ಒಂದ್ ನಿಮಿಷ, ಒಂದ್ ನಿಮಿಷ, ನೀವು ಆಮೇಲೆ ತಗೊಳ್ಳಿ, ಬೈಟ್ ತಗೊಂಡು.
ಬ್ಯಾಕ್ ಗ್ರೌಂಡ್ ಇಲ್ಲದೆ ಇದ್ರು ಗೆಲ್ಲಿಸ್ತಾರೆ ಅಂದ್ರೆ ಅದಕ್ಕೆಲ್ಲ ನಮ್ಮ ನಿಜವಾಗ್ಲೂ ಕನ್ನಡದ ಜನ, ನಾನು ಹೇಳ್ಕೊಂಡೇ ಬರ್ತಿದ್ದೀನಿ, ಯಾವ ಜಾತಿ ಯಾವ ಧರ್ಮ ಅವ್ನು ಯಾರು ಏನು ಒಂದು ನೋಡಲ್ಲ. ಅವನೆಲ್ಲೆಲ್ಲರೂ ಪ್ರತಿಭೆ ಇದ್ರೆ ಹಂಡ್ರೆಡ್ ಪರ್ಸೆಂಟು ನಮ್ಮನ್ನ ಮೆರೆಸ್ತಾರೆ, ಅದು ಗೊತ್ತಿರೋ ವಿಷಯನೇ. ಆ ಎಲ್ರು upadhyaksha ಯಾರ್ಯಾರು ನೋಡ್ ನೋಡಿದೀರ ಈಗ ಎಲ್ರಿಗೂ thanks ಹೇಳ್ತಾ, ಯಾರ್ಯಾರು ನೋಡಿಲ್ಲ ದಯವಿಟ್ಟು ನೋಡ್ರಿ. ಹೊಸ ವರ್ಷಕ್ಕೆ ಹೊಸ ಕನ್ಸು ಇಟ್ಕೊಂಡು ಬಂದಿದ್ದೀನಿ, ಇದು ಒಂಥರ ಭವಿಷ್ಯನೇ. ಆ ದಯವಿಟ್ಟು ಎಲ್ರು ನೋಡಿ, ಖಂಡಿತ ಫ್ಯಾಮಿಲಿ ಕಾಲೇಜು ಯೂತ್ಸು ಎಲ್ರಿಗೂ ಇಷ್ಟ ಎಲ್ರಿಗೂ ಇಷ್ಟ ಆಗುತ್ತೆ. ದಯವಿಟ್ಟು ನೋಡ್ರಿ, ಎಲ್ಲ ನೋಡಿ ಹರಸಿ ಆಶೀರ್ವದಿಸಿ. Thank you so much.
Super super.
ಹಾ, ಬನ್ನಿ.
But actually
ನೋಡಿ, ಮುಂದಕ್ಕೆ ತಗೊಂಡ್ರೆ ಯಾರಿಗೂ ಸಿಗಲ್ಲ. ಸ್ವಲ್ಪ ಹಿಂದೆ ಹೋಗಿ, ಸ್ವಲ್ಪ ಹಿಂದೆ ಹೋಗಿ.
ನಿಮ್ಗೆಲ್ಲ
ಓಕೆ, ಎಲ್ಲ ಎಲ್ಲ ಸೆಟ್ಲ್ ಆದ್ರಾ? ಓಕೆ, ಎಲ್ಲ ಹೇಳಿದ್ದಾರೆ ನಮ್ಮ ಬ್ರದರ್ಸು. ಅಲ್ಟಿಮೇಟ್ ಆಗಿದೆ. chikkanna ನೆನ್ನೆನೂ ಸಿಕ್ಕಿದ್ವಿ, ತುಂಬಾ ನರ್ವಸ್ ಆಗಿದ್ರು. ಆ ನರ್ವಸ್ ಇವಾಗಲೂ ಕೂತ್ಕೊಂಡು ಪಕ್ಕದಲ್ಲೇ ಕೂತ್ಕೊಂಡು ನೋಡ್ಬೇಕಾದ್ರೆ ಕೂಲ್ ಕೂಲ್ ಅವ್ರು ಹೇಳ್ತಾರಲ್ಲ, ಆ ಕೂಲ್ ನಾವ್ ಹೇಳ್ತಿದ್ವಿ. ಸೊ ಟೆನ್ಷನ್ನೇ ಬೇಡ, ತುಂಬಾ ಅದ್ಭುತವಾಗಿದೆ. ಆ್ಯಂಡ್ ಯಾರೇ ಸಿನಿಮಾ ಥಿಯೇಟ್ರಿಗೆ ಬಂದ್ರೆ ನಕ್ಕೊಂಡಂತೂ ಹೋಗೋದಂತೂ ಅದಂತೂ ಗ್ಯಾರಂಟಿ. ಸೊ ತುಂಬಾ ಎಂಟರ್ಟೈನ್ಮೆಂಟ್ ಆಗಿದೆ. ಸೊ ನೋಡಿ, ಬಂದು ಮಜಾ ಮಾಡಿ. Thank you.
Dharmanna ಮುಂದೆ ಬನ್ನಿ,
ಬನ್ನಿ ಧರ್ಮ,
ಹೌದು, ಧರ್ಮಣ್ಣ ಧರ್ಮಣ್ಣ
ಬನ್ನಿ ಬೇಗ.
ನೀವು ನಿಮ್ ನಿಮ್ಮ ಎಕ್ಸ್ಪೀರಿಯನ್ಸ್ ನೀವು ಹೇಳ್ಬೇಕಲ್ಲ.
ಓಕೆ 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 ತುಂಬಾ ಖುಷಿ ಆಗ್ತಿದೆ. ಆ, chikkanna ಸರ್ ಹಂಡ್ರೆಡ್ ಪರ್ಸೆಂಟ್ ಗೆದ್ದಿದ್ದಾರೆ. ನಾನು ಅವತ್ತು ಹೇಳಿದ್ದೆ, ಅವರು ಗಾರೆಯಿಂದ ತಾರೆ ಆದವರು. ಇವತ್ತು ಎಲ್ಲ ಕರ್ನಾಟಕ ಜನತೆ ನೀವೆಲ್ಲ ಸೇರ್ಬಿಟ್ಟು ಅವ್ರನ್ನ ಗೆಲ್ಸಿದ್ರ. ಹಂಡ್ರೆಡ್ ಪರ್ಸೆಂಟ್ ಸಿನಿಮಾ ನಾವು ಅವತ್ತು ಏನು ಇಂಟರ್ವಲ್ ಎಲ್ಲ ಹೇಳ್ತಾ ಬಂದಿದ್ವಿ, ಅದನ್ನ ಇವತ್ತೆಲ್ಲರೂ ಹೇಳ್ತಿದ್ದಾರೆ. ಖಂಡಿತವಾಗ್ಲೂ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಎಂದಿನಂತೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇರಲಿ, chikkanna ಸರ್ ಜಾಸ್ತಿ ಇರಲಿ. ಯಾಕೆಂದ್ರೆ ನಮ್ಮ ತರ ಕೆಟಗರಿ ಅವರು, ಅಂದ್ರೆ ಮಧ್ಯಮ ವರ್ಗದಿಂದ ಬಂದವರು, ಅಂತವ್ರು ಬೆಳಿಬೇಕು ಅನ್ನೋದು ನಮ್ಗೆ ತುಂಬಾ ಆಸೆ. ಇವಾಗ ಗೆದ್ದಿದ್ದಾರೆ chikkanna ಅಂತ ಹೇಳಕ್ಕೆ ನಾನೊಬ್ಬ ಅವರ ಫ್ಯಾನ್ ಆಗಿ ಮತ್ತೆ ಒಬ್ಬ ತಮ್ಮ ಆಗಿ ತುಂಬಾ ಖುಷಿ ಕೊಡ್ತಿದೆ. ಖಂಡಿತವಾಗ್ಲೂ ಬನ್ನಿ, ನೀವೇನ್ ಏನ್ ಅನ್ಕೊಂಬರ್ತೀರೋ ಅದು upadhyaksha ಹಂಡ್ರೆಡ್ ಪರ್ಸೆಂಟ್ ಮೋಸ ಮಾಡಲ್ಲ. ನಮ್ಮ ಡೈರೆಕ್ಟರ್ ಆಗಿರ್ಬೋದು, ಉಮಾಪತಿ ಸರ್ ಆಗಿರ್ಬೋದು, ಸಿನಿಮಾನ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರಿಗೂ ಅಷ್ಟೇ ಚೆನ್ನಾಗಿ ಇಷ್ಟ ಆಗ್ತಿದೆ, ಅದು ತುಂಬಾ ಖುಷಿ ಕೊಡ್ತಿದೆ. ಬನ್ನಿ, ಎಂಕರೇಜ್ ಮಾಡಿ ಉಪಾಧ್ಯಕ್ಷಗೆ, ಹಾಗೆ ಕನ್ನಡ ಸಿನಿಮಾಗೆ ಅಂತ ಕೇಳ್ಕೊತೀನಿ. Thank you.
ಏನಂದ್ರೆ ಕಾರ್ಯ ಕೆಲಸದಿಂದ ಇವತ್ತು upadhyaksha ಆಗಿದ್ದಾರೆ, ಅದು ಅವ್ರ ಲೆವೆಲ್. ಅದಕ್ಕೆ ಅಪ್ರಿಶಿಯೇಟ್.
ಅದು ನಮ್ಮ ಆಕ್ಚುಲಿ ಒಂದು ಚಿಕ್ಕ ಸ್ಕ್ರಾಚ್ ಇಂದ, ಒಂದ್ ನಿಮಿಷಪ್ಪ, ಒಂದ್ ನಿಮಿಷ, ಒಂದ್ ಒಂದ್ ನಿಮಿಷ, ಒಂದ್ ನಿಮಿಷ ಇರ ಇರ ಮಗ, ಒಂದ್ ನಿಮಿಷ ಇರು. ಯಾಕೆಂದ್ರೆ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಒಂದು ಚಿಕ್ಕ ಸ್ಕ್ರಾಚ್ ಇಂದ ಟ್ಯಾಲೆಂಟ್ ಇದ್ರೆ ಯಾರು ಎಲ್ಲಿ ಬೇಕಾದ್ರೂ ಬೆಳಿಬೋದು ಅನ್ನೋದು ಇವತ್ತು ಇಲ್ಲಿ ಪ್ರೂವ್ ಮಾಡ್ತಿದ್ದಾರೆ. ಇನ್ ಮುಂದೆ ದೊಡ್ಡ ಹೀರೋ ಆಗ್ತಾರೆ. ಸೊ ಇಡೀ ಸಿನಿಮಾದಲ್ಲಿ ಹೀರೋ ಹೀರೋ ಅಂತ ಅನ್ಸ್ಕೊಂಡಿದ್ದಾರೆ. ಖಂಡಿತ ನಮ್ಮ ಕರ್ನಾಟಕಕ್ಕೆ ಒಂದು ದೊಡ್ಡ ಹೀರೋ ಅಂಡ್ ನಮ್ಮ ಕನ್ನಡಿಗರ ಆಶೀರ್ವಾದ ಖಂಡಿತ ಅವ್ರ ಮೇಲೆ ಇರುತ್ತೆ. ಸೂಪರ್.
ಉಮಾಪತಿ ಸರ್.
ಹ್ಮ್.